ಸ್ನೇಹಿತರೆ ನಮಸ್ತೆ, Neethi Mediaಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಅಮೋಘ ಅಭಿನಯ, ಹೆಸರಿಗೆ ತಕ್ಕಂಥ ಅಂದ, ನಮ್ಮ ನೆರೆಮನೆಯ ಮಗಳೇನೋ ಅನ್ನುವಂಥ ವ್ಯಕ್ತಿತ್ವದ ಮೂಲಕ ಖ್ಯಾತಿ ಗಳಿಸಿ ಇಡೀ ದಕ್ಷಿಣ ಭಾರತದ ಸಿನಿ ರಸಿಕರನ್ನು ಮೋಡಿ ಮಾಡಿದ್ದ ನಟಿ soundarya ಮತ್ತೆ ಸುದ್ದಿಯಾಗಿದ್ದಾರೆ. ತನ್ನ ಸಾವಿನ 20 ವರ್ಷಗಳ ನಂತರವೂ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿರುವ soundarya ಬಗ್ಗೆ ಆಂಧ್ರ ಪ್ರದೇಶದ ಖಮ್ಮಂ ಜಿಲ್ಲೆಯಲ್ಲಿ ಚಿಟ್ಟಿಮಲ್ಲು ಎನ್ನುವ ಸಾಮಾಜಿಕ ಕಾರ್ಯಕರ್ತರೊಬ್ಬರು ದೂರೊಂದನ್ನು ದಾಖಲಿಸಿ soundarya ಅವರದ್ದು ವಿಮಾನ ಅಪಘಾತದ ಆಕಸ್ಮಿಕ ಸಾವಲ್ಲ, ಆಕೆಯದು ಕೊಲೆ, ಈ ಬಗ್ಗೆ ತನಿಖೆಯಾಗಬೇಕು ಎಂದು ಒತ್ತಾಯಿಸಿದ ನಂತರ soundarya ಸಾವು ಮತ್ತೆ ಎಲ್ಲರ ಕಣ್ಮುಂದೆ ಬಂದಿದೆ. soundarya ಅವರಿಗೆ ಸೇರಿದ್ದು ಎನ್ನಲಾದ 6 ಎಕರೆ ಜಮೀನು ಖಮ್ಮಂ ಜಿಲ್ಲೆ ಶಂಷಾಬಾದ್ ಪ್ರದೇಶದ ಜಲ್ಪಲ್ಲಿ ಗ್ರಾಮದಲ್ಲಿತ್ತು. ತೆಲುಗು ಚಿತ್ರರಂಗದ ಹಿರಿಯ ನಟ mohan babu ಅವರು ಆ ಜಮೀನು ತನಗೆ ಮಾರಾಟ ಮಾಡುವಂತೆ soundarya ಮತ್ತು ಅವರ ಸಹೋದರ ಅಮರ್ನಾಥ್ ಮೇಲೆ ಒತ್ತಡ ಹಾಕಿದ್ದರು. ಅವರು ಒಪ್ಪದಿದ್ದಾಗ ಸಂಚು ರೂಪಿಸಿ ವಿಮಾನ ಅಪಘಾತದ ಮೂಲಕ ಕೊಲ್ಲಿಸಿದರು ಎಂದು ಚಿಟ್ಟಿಮಲ್ಲು ದೂರಿನಲ್ಲಿ ಉಲ್ಲೇಖಿಸಿರುವುದು ಸಂಚಲನ ಮೂಡಿಸಿತ್ತು. ಆ ನಂತರ ಆತ ನೀಡಿದ ದೂರು ಕಪೋಲಕಲ್ಪಿತ. ಆ ದೂರು ಸ್ವೀಕರಿಸಿದರೂ ಅದಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ದಾಖಲಾಗಿಲ್ಲ ಎಂಬ ಮಾಹಿತಿ ಬಂದಿತ್ತು. soundarya ಅವರ ಪತಿ ರಘು ಅವರೇ ಇಂತಹ ಸುದ್ದಿಯನ್ನು ತಳ್ಳಿ ಹಾಕಿದ್ದರು. ಇಷ್ಟಾದ ಮೇಲೆ soundarya ಅವರ ಆ ಸಾವಿನ ಬಗ್ಗೆ ಮತ್ತೆ ಎಲ್ಲರೊಳಗೊಂದು ಸಣ್ಣ ಸಂಶಯ ಮೂಡಿರುವುದು ಸುಳ್ಳಲ್ಲ. ಆಕೆಯ ನೂರಾರು ಕೋಟಿ ಆಸ್ತಿಗಾಗಿ ಉಪಾಯವಾಗಿ ವಿಮಾನಾಪಘಾತದ ಮೂಲಕ ಕೊಲ್ಲಿಸಲಾಯಿತೆ. soundarya ಅವರಿಗೆ ಸದಾ ನೆರಳಿನಂತೆ ಇರುತ್ತಿದ್ದ ಸಹೋದರ ಅಮರ್ನಾಥ್ ಕೂಡ ವಿಮಾನ ಏರುವಂತೆ ಮಾಡಿ ಒಂದೇ ಏಟಿಗೆ ಇಬ್ಬರನ್ನು ಮುಗಿಸಲಾಯಿತೆ ಎಂಬ ಚರ್ಚೆಗಳು ಆರಂಭವಾಗಿವೆ. ಒಂದು ವೇಳೆ ಆಕಸ್ಮಿಕ ವಿಮಾನ ಅಪಘಾತವೇ ಆಗಿದ್ದರೆ ಆಗ ಸರಿಯಾದದೊಂದು ತನಿಖೆಯೂ ನಡೆಯಲಿಲ್ಲವೇಕೆ ಎಂಬ ಪ್ರಶ್ನೆಗಳೂ ಮೂಡಿವೆ. ಎಲ್ಲ ಸೆಲೆಬ್ರಿಟಿಗಳ ಅನುಮಾನಾಸ್ಪದ ಸಾವಿನ ಬಗ್ಗೆ ಹುಟ್ಟಿಕೊಳ್ಳುವಂತೆ soundarya ಸಾವಿನ ಬಗ್ಗೆಯೂ ಹರಿದಾಡುತ್ತಿದ್ದ ನಿಗೂಢ ಕಥೆಗಳು ಈಗ ಮತ್ತೆ ಜೋರಾಗಿ ಹಬ್ಬುತ್ತಿವೆ. ಈ ಹಿನ್ನೆಲೆ ನಾನಿಂದು soundarya ಸಾವಿಗೆ ಕಾರಣವಾದ ಸತ್ಯಾಂಶಗಳು ಮತ್ತು ಆಗ ತೆರೆಮರೆಯಲ್ಲಿ ನಡೆದಿದ್ದ ಒಂದಿಷ್ಟು ಘಟನೆಗಳ ಮಾಹಿತಿಯನ್ನು ನಿಮ್ಮ ಮುಂದೆ ತರುತ್ತಿದ್ದೇನೆ. ಕತ್ತಲಲ್ಲೇ ಉಳಿದು ಹೋಗಿರುವ ಮಹಾನಟಿಯ ಸಾವಿನ ರಹಸ್ಯದ ಬಗ್ಗೆ ಬೆಳಕು ಚೆಲ್ಲಲು ಹೊರಟಿದ್ದೇನೆ. ಬನ್ನಿ, ಅದೇನೆಂದು ತಿಳಿಯೋಣ. ಮಿತ್ರರೇ, ಅದು 2004ರ ಏಪ್ರಿಲ್ ತಿಂಗಳು. ದೇಶಾದ್ಯಂತ ಲೋಕಸಭಾ ಚುನಾವಣೆಯ ಅಬ್ಬರ ಮೇರೆ ಮೀರಿತ್ತು. ಪ್ರಚಾರದ ಆರ್ಭಟ ಜೋರಾಗಿತ್ತು. ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಜೊತೆಗೆ ರಾಜ್ಯ ವಿಧಾನಸಭೆಗೂ ಎಲೆಕ್ಷನ್ ನಡೆಯುತ್ತಿದ್ದ ಕಾರಣಕ್ಕೆ ರಾಜಕೀಯ ಅಖಾಡ ರಂಗೇರಿತ್ತು. ಘಟಾನುಘಟಿ ನಾಯಕರು ಚುನಾವಣಾ ಕಣದಲ್ಲಿದ್ದರು. ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಅವಧಿ ಪೂರ್ವವಾಗಿ 6 ತಿಂಗಳ ಮುಂಚೆಯೇ ಸರ್ಕಾರ ವಿಸರ್ಜಿಸಿ ಚುನಾವಣೆಗೆ ಹೊರಟಿದ್ದರು. ಮತ್ತೆ ಅಧಿಕಾರಕ್ಕೆ ಬರುವ ವಿಶ್ವಾಸದಲ್ಲಿದ್ದ ಭಾರತೀಯ ಜನತಾ ಪಕ್ಷ ಭಾರತ ಪ್ರಕಾಶಿಸುತ್ತಿದೆ ಎಂಬ ಸ್ಲೋಗನ್ ಹಾಕುತ್ತಾ ರಣೋತ್ಸಾಹದಲ್ಲಿ ಕದನಕ್ಕಿಳಿದರೆ ಕಾಂಗ್ರೆಸ್ ಮತ್ತು ಎಡಪಕ್ಷಗಳ ಯುಪಿಎ ಮೈತ್ರಿಕೂಟ ಬಿಜೆಪಿ ನೇತೃತ್ವದ ಎನ್ಡಿಎ ಕೂಟಕ್ಕೆ ಸೆಡ್ಡು ಹೊಡೆದಿತ್ತು. ಹೀಗಿರುವಾಗ ಚುನಾವಣೆ ಘೋಷಣೆಗೂ ಕೆಲವೇ ದಿನಗಳ ಮುನ್ನ ದಕ್ಷಿಣ ಭಾರತದ ಖ್ಯಾತ ನಟಿ Soundarya ಬಿಜೆಪಿ ಸೇರ್ಪಡೆಯಾಗಿದ್ದರು. ನಟಿಯ ಆ ನಿರ್ಧಾರ ಅಭಿಮಾನಿಗಳಲ್ಲಿ ಅಚ್ಚರಿ ಮೂಡಿಸಿತ್ತು. Soundarya ರಾಜಕೀಯ ಪ್ರವೇಶ ಆಕೆಗೆ ಅಪಾರ ಅಭಿಮಾನಿ ಬಳಗವಿದ್ದ ಆಂಧ್ರಪ್ರದೇಶದಲ್ಲಂತೂ ತೀವ್ರ ಚರ್ಚೆಗೆ ಗ್ರಾಸವಾಗಿತ್ತು. ಚುನಾವಣೆ ಘೋಷಣೆಯಾಗುತ್ತಲೇ Soundarya ಅವರನ್ನು ಬಿಜೆಪಿ ತನ್ನ ಸ್ಟಾರ್ ಪ್ರಚಾರಕಿಯಾಗಿ ಘೋಷಿಸಿತ್ತು. ಗೆಳೆಯರೇ, ಏಪ್ರಿಲ್ 16, 2004 ಅವತ್ತು ಇಡೀ ದಿನ ನಟಿ Soundarya ಬಿರು ಬಿಸಿಲನ್ನು ಲೆಕ್ಕಿಸದೆ ಬೆಂಗಳೂರಿನ ಹಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಪರ ಬಿರುಸಿನ ಪ್ರಚಾರ ನಡೆಸಿದ್ದರು. ಆಕೆ ಹೋದ ಕಡೆಯಲ್ಲೆಲ್ಲ ಜನಸಾಗರ. ಅದರಲ್ಲೂ ಮಹಿಳಾ ಮತದಾರರಂತೂ Soundarya ಅವರನ್ನು ಕಣ್ತುಂಬಿಕೊಳ್ಳಲು ಮುಗಿಬಿದ್ದು ಬರುತ್ತಿದ್ದರು. ಮುದ್ದು ಮುಖದ ನಟಿ ಕೈಬೀಸಿದರೆ ನೆರೆದವರ ಹರ್ಷೋದ್ಗಾರ ಮುಗಿಲು ಮುಟ್ಟುತ್ತಿತ್ತು. ವರ್ತೂರು ಕ್ಷೇತ್ರದಲ್ಲಿ ಬಿಜೆಪಿಯ ಅಶ್ವತ್ಥನಾರಾಯಣ ರೆಡ್ಡಿ ಪರ ಪ್ರಚಾರದಲ್ಲಿ ಭಾಗಿಯಾಗಿದ್ದ Soundarya ಅಕ್ಷರಶಃ ಸಾವಿರಾರು ಜನರನ್ನು ಸೆಳೆದು ಧೂಳೆಬ್ಬಿಸಿದ್ದರು. ತೆರೆದ ವಾಹನ ಏರಿ ಮಲ್ಲೇಶ್ವರಂ ಕ್ಷೇತ್ರಕ್ಕೆ ಬಂದ ಆಕೆ ಮತದಾರರನ್ನು ಮೋಡಿ ಮಾಡಿದ್ದರು. Soundarya ಪ್ರಚಾರಕ್ಕೆ ಹೋದಲ್ಲೆಲ್ಲ ಮತದಾರರಿಂದ ವ್ಯಕ್ತವಾಗುತ್ತಿದ್ದ ಅಭೂತಪೂರ್ವ ಪ್ರತಿಕ್ರಿಯೆ ಕಂಡ ಇತರೆ ಕ್ಷೇತ್ರಗಳ ಬಿಜೆಪಿ ಅಭ್ಯರ್ಥಿಗಳು ಆಕೆಯನ್ನು ತಮ್ಮ ಪರವೂ ಪ್ರಚಾರಕ್ಕೆ ಕಳಿಸುವಂತೆ, ಕನಿಷ್ಠ ಒಂದರ್ಧ ಗಂಟೆಯ ರೋಡ್ ಶೋಗಾದರೂ ಸಮಯ ನಿಗದಿಪಡಿಸುವಂತೆ ಆಗಿನ ಬಿಜೆಪಿ ರಾಜ್ಯಾಧ್ಯಕ್ಷ ಅನಂತಕುಮಾರ್ ಬಳಿ ಅಂಗಲಾಚತೊಡಗಿದ್ದರು. ಚುನಾವಣೆ ಮತದಾನಕ್ಕೆ 3 ದಿನಗಳಷ್ಟೇ ಬಾಕಿ ಇದ್ದ ಹಿನ್ನೆಲೆ ಮತದಾರರನ್ನು ಆಕರ್ಷಿಸುವ Soundarya ಪ್ರಚಾರ ಎಲ್ಲರಿಗೂ ಬೇಕಾಗಿತ್ತು. ಈ ಹಿನ್ನೆಲೆ ಇನ್ನೂ 2 ದಿನ ಬೆಂಗಳೂರಿನಲ್ಲೇ ಪ್ರಚಾರ ನಡೆಸುವಂತೆ ರಾಜ್ಯ ಬಿಜೆಪಿ Soundarya ಅವರಿಗೆ ಮನವಿ ಮಾಡಿ ಶೆಡ್ಯೂಲ್ ಫಿಕ್ಸ್ ಮಾಡಿತ್ತು. ವರ್ಷದ ಹಿಂದಷ್ಟೇ ಮದುವೆಯಾಗಿ ಆಗ ತಾನೇ ಗರ್ಭಿಣಿಯಾಗಿದ್ದ Soundarya ಹೆಚ್ಚು ಬಳಲಿದ್ದರು ಎನ್ನುವ ಕಾರಣಕ್ಕೆ ಮರುದಿನ ಕೊಂಚ ತಡವಾಗಿ ರೋಡ್ ಶೋಗೆ ಕರೆತರುವುದಾಗಿ ಬಿಜೆಪಿ ನಾಯಕರಿಗೆ ಹೇಳಿದ್ದ ಆಕೆಯ ಅಣ್ಣ ಅಮರ್ನಾಥ್ ಮನೆಗೆ ಕರೆದೊಯ್ದಿದ್ದರು. ರಾತ್ರಿ ಎಂದಿನಂತೆ ಮನೆಯಲ್ಲಿ ಅಣ್ಣನ ಮಕ್ಕಳೊಂದಿಗೆ ಚಲಾಟವಾಡುತ್ತಾ ಕುಟುಂಬದ ಜೊತೆ ಊಟ ಮಾಡಿ ನಿರಮ್ಮಳವಾಗಿ ನಿದ್ರೆಗೆ ಜಾರಿದ್ದರು Soundarya. ಮರುದಿನ ಘಟಿಸುವ ಭೀಕರ ದುರ್ಘಟನೆಯ ಸಂಕೇತ ಗ್ರಹಿಸುವ ಯಾವ ಪರಿವೆಯೂ ಇಲ್ಲದೆ ಅಮರ್ನಾಥ್ ಕೂಡ ನಿದ್ರಾವಶವಾಗಿದ್ದರು. ಇದು ತಮ್ಮ ಜೀವನದ ಕಡೆಯ ಜೀವಂತ ನಿದ್ದೆ ಎಂಬುದು ಇಬ್ಬರಿಗೂ ತಿಳಿದಿರಲಿಲ್ಲ.
ಮಿತ್ರರೇ, ಏಪ್ರಿಲ್ 17, 2004 ಮುಂಜಾನೆ 6 ಗಂಟೆ soundarya ಅವರ ನಿವಾಸದ ಲ್ಯಾಂಡ್ಲೈನ್ ಫೋನ್ ಒಂದೇ ಸಮನೆ ಬಡಿದುಕೊಳ್ಳತೊಡಗಿತ್ತು. ಯಾರೂ ರಿಸೀವ್ ಮಾಡದ ಕಾರಣ ಅಮರ್ನಾಥ್ ಮೊಬೈಲ್ಗೆ ಕರೆ ಬರತೊಡಗಿತು. ಮೊಬೈಲ್ ಸೇವೆ ದುಬಾರಿಯಾಗಿದ್ದ, ಮೊಬೈಲ್ ಕರೆ ಮಾಡುವವರು ಪ್ರಮುಖರೇ ಆಗಿರುತ್ತಿದ್ದ ಆ ದಿನಗಳಲ್ಲಿ ಆ ಕರೆಗಳನ್ನು ಯಾರೂ ತಪ್ಪಿಸಿಕೊಳ್ಳುತ್ತಿರಲಿಲ್ಲ. ಹೀಗಾಗಿ ನಿದ್ದೆ ಮಂಪರಿನಲ್ಲೇ ಇದ್ದ ಅಮರ್ನಾಥ್ ಮೊಬೈಲ್ ಕರೆ ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡಿದ್ದರು. ಅತ್ತಲಿನ ಧ್ವನಿ ಕೇಳಿದ ಕೂಡಲೇ ನಿದ್ದೆ ಮಂಪರಿನಿಂದ ಅಟೆನ್ಷನ್ ಬೋರ್ಡ್ಗೆ ಬಂದಿದ್ದರು. ಆ ಕಡೆಯಿಂದ ಮಾತನಾಡುತ್ತಿದ್ದದ್ದು ಅನಂತಕುಮಾರ್. ಹೌದು, ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಚುನಾವಣೆಯಲ್ಲಿ ಪಕ್ಷದ ಸಾರಥ್ಯ ವಹಿಸಿದ್ದ ಅನಂತಕುಮಾರ್ ಬೆಳ್ಳಂಬೆಳಗ್ಗೆಯೇ ಫೋನ್ ಮಾಡಿದ್ದರು. ಅಮರ್, ಕೂಡಲೇ ಸಿದ್ಧರಾಗಿ ಸೌಮ್ಯ ಕರೆದುಕೊಂಡು ಆಂಧ್ರ ಪ್ರದೇಶಕ್ಕೆ ಹೊರಟು ಬಿಡಿ, ಪ್ರಚಾರಕ್ಕೆ ಕಳಿಸುವಂತೆ ಹೈಕಮಾಂಡ್ನಿಂದ ಸಂದೇಶ ಬಂದಿದೆ ಎಂದು ಅತ್ತಲಿಂದ ಅವರು ಹೇಳುತ್ತಿದ್ದರು. ಕ್ಷಣಕಾಲ ಏನು ಉತ್ತರ ಹೇಳಬೇಕು ತೋಚದ ಅಮರ್ನಾಥ್, ಸರ್ ಒಂದೆರಡು ನಿಮಿಷ, ಸೌಮ್ಯ ಎಬ್ಬಿಸಿ ಫೋನ್ ಮಾಡುತ್ತೇನೆ ಎಂದು ಹೇಳಿ ಕರೆ ಕಟ್ ಮಾಡಿದ್ದರು. ಕೆಲ ಕ್ಷಣದಲ್ಲೇ ತಂಗಿಗೆ ವಿಷಯ ತಿಳಿಸಿದ್ದ ಅಮರ್ನಾಥ್ ಅನಂತಕುಮಾರ್ ಅವರಿಗೆ ಕಾಲ್ ಕನೆಕ್ಟ್ ಮಾಡಿಕೊಟ್ಟರು. soundarya ಅವರನ್ನು ತಂಗಿಯಂತೆ ಮಗಳಂತೆ ನೋಡುತ್ತಿದ್ದ ಅನಂತಕುಮಾರ್ ಆಕೆಯ ಬಗ್ಗೆ ಅಪಾರ ಮೆಚ್ಚುಗೆ ಅಭಿಮಾನ ಹೊಂದಿದ್ದರು. ಅವರ ಮನೆಯವರು ಕರೆಯುವಂತೆ soundarya ಅವರನ್ನು ಆಕೆಯ ಮೂಲ ಹೆಸರಾದ ಸೌಮ್ಯ ಹೆಸರಿನಿಂದಲೇ ಕರೆಯುತ್ತಿದ್ದರು. ತಾವೇ ಆಸಕ್ತಿ ವಹಿಸಿ ಸಲಹೆ ರೂಪದ ಒತ್ತಡವನ್ನು ಏರಿ ಅಮರ್ನಾಥ್ ಮೂಲಕ soundarya ಅವರನ್ನು ರಾಜಕೀಯಕ್ಕೆ, ಬಿಜೆಪಿ ಪಕ್ಷಕ್ಕೆ ಕರೆತಂದಿದ್ದ ಅನಂತಕುಮಾರ್ ಅಂದು ಬೆಳ್ಳಂಬೆಳಗ್ಗೆ ಕಾಲ್ ಮಾಡಿದ್ದು soundarya ಅವರಿಗೂ ಆಶ್ಚರ್ಯ ತಂದಿತ್ತು. ಹಲೋ ಅನ್ನುತ್ತಲೇ ಆಪ್ತತೆಯ ನಗುಬೀರಿ ಮಾತನಾಡತೊಡಗಿದ ಅನಂತಕುಮಾರ್ ಕೂಡಲೇ ಆಂಧ್ರಪ್ರದೇಶದ ಕರೀಂನಗರಕ್ಕೆ ಹೊರಡುವಂತೆ soundarya ಅವರಿಗೆ ಹೇಳಿದರು. ಕಷ್ಟ ಆಗುತ್ತೆ ಅಂಕಲ್, ನನಗೆ ಇವತ್ತು ಇಲ್ಲೇ ಬೆಂಗಳೂರಿನಲ್ಲೇ ಪ್ರಚಾರದ ಶೆಡ್ಯೂಲ್ ಮಾಡಿದ್ದೀರಿ, ಈಗ ಏಕಾಏಕಿ ದೂರದ ಕರೀಂನಗರ ಅಂದ್ರೆ ಹೇಗೆ ಹೋಗೋದು, ಅದು ಈಗಿಂದೀಗಲೇ ಅಂದ್ರೆ ಹೇಗಾಗುತ್ತೆ ಅನ್ನತೊಡಗಿದ್ರು soundarya. ಅತ್ತಲಿಂದ ರಿಕ್ವೆಸ್ಟ್ ಮಾಡತೊಡಗಿದ ಅನಂತಕುಮಾರ್, ಇಲ್ಲಮ್ಮ ಹೋಗಲೇಬೇಕು, ಈಗ ತಕ್ಷಣಕ್ಕೆ ಹೈದರಾಬಾದ್ಗೆ ಫ್ಲೈಟ್ ಇಲ್ಲ, ಸ್ಪೆಷಲ್ ಪ್ಲೇನ್ ಅರೇಂಜ್ ಮಾಡಿಕೊಡ್ತೀನಿ, ಆರಾಮಾಗಿ ಹೋಗಬಹುದು, ಅಲ್ಲಿಗೆ ಅಡ್ವಾಣಿ ಸೇರಿ ದೊಡ್ಡ ದೊಡ್ಡ ಲೀಡರ್ಸ್ ಎಲ್ಲ ಬರ್ತಿದ್ದಾರೆ, ನೀನು ಹೋದರೆ ಜನ ಸೇರ್ತಾರೆ ಅನ್ನೋ ಕಾರಣಕ್ಕೆ ಕಳಿಸಲೇಬೇಕು ಅಂತ ಅಲ್ಲಿಂದ ಫೋನ್ ಬರ್ತಿದೆ, ನೀನು ಬರ್ತೀಯಾ ಅಂತ ಅಲ್ಲಿ ಪ್ರಕಟಿಸಿಯೂ ಆಗ್ಬಿಟ್ಟಿದ್ದಾರೆ, ಇವತ್ತು ಒಂದಿನ ಹೋಗಿ ಬಂದು ಬಿಡು ಪ್ಲೀಸ್ ಅನ್ನತೊಡಗಿದರು. ವಿಧಿ ಇಲ್ಲದ soundarya ಅರೆ ಮನಸ್ಸಿನಿಂದ ಒಪ್ಪಿಗೆ ನೀಡಿಬಿಟ್ಟರು. ಇಷ್ಟಾಗಿದ್ದೇ ತಡ, ಅತ್ತ ಜಕ್ಕೂರು ವಾಯುನೆಲೆಯಲ್ಲಿ ಸೆಸ್ನಾ 180 ಹೆಸರಿನ ಯಮಸ್ವರೂಪಿ ಸಿಂಗಲ್ ಇಂಜಿನ್ ಲಘು ವಿಮಾನ ಹೊಟ್ಟೆಗೆ ಇಂಧನ ತುಂಬಿಸಿಕೊಂಡು ಇವರನ್ನು ಮರಳಿ ಬಾರದ ಲೋಕಕ್ಕೆ ಕೊಂಡೊಯ್ಯಲು ಸಜ್ಜಾಗತೊಡಗಿತ್ತು. ಬೆಳ್ಳಂ ಬೆಳಗ್ಗೆ ಬಂದ ಆ ಒಂದು ಫೋನ್ ಕರೆ ವಿಧಿಯಾಟದ ದಾಳವಾಗಿತ್ತು.
ಸ್ನೇಹಿತರೆ, ಇಷ್ಟಕ್ಕೂ ಅವತ್ತು ಅನಂತಕುಮಾರ್ ಅವರು ಒತ್ತಡ ಮಾಡಿ soundarya ಅವರನ್ನು ಕರೀಂನಗರಕ್ಕೆ ಕಳಿಸಲು ಕಾರಣ ಆ ಲೋಕಸಭಾ ಕ್ಷೇತ್ರ ಪ್ರತಿಷ್ಠಿತ ಕ್ಷೇತ್ರವಾಗಿದ್ದದ್ದು ಮತ್ತು ಅಲ್ಲಿ ಪ್ರತ್ಯೇಕ ತೆಲಂಗಾಣ ರಾಜ್ಯಕ್ಕೆ ಹೋರಾಟ ನಡೆಸುತ್ತಿದ್ದ ಟಿಆರ್ಎಸ್ನ ಕೆ ಚಂದ್ರಶೇಖರ್ ರಾವ್ ಕಣದಲ್ಲಿದ್ದದ್ದು. ಆಗ ಎನ್ಡಿಎ ಭಾಗವಾಗಿದ್ದ ತೆಲುಗುದೇಶಂ ಪಕ್ಷ ಕರೀಂನಗರ ಕ್ಷೇತ್ರವನ್ನು ಬಿಜೆಪಿಗೆ ಬಿಟ್ಟುಕೊಟ್ಟಿತ್ತು. ಹೇಳಿ ಕೇಳಿ ಆ ರಾಜ್ಯದಲ್ಲಿ ಆಗ ನೆಲೆಯೇ ಇರದ ಬಿಜೆಪಿ ಸಮಾವೇಶಗಳಿಗೆ ಜನರನ್ನು ಸೇರಿಸಲು ಕೂಡ ಒದ್ದಾಡುತ್ತಿತ್ತು. ಎಲ್ಲದಕ್ಕೂ ತೆಲುಗುದೇಶಂ ಪಕ್ಷವನ್ನೇ ನೆಚ್ಚಿಕೊಂಡಿತ್ತು. ಇಂತಹ ಸನ್ನಿವೇಶದಲ್ಲಿ ಹಿರಿಯ ನಾಯಕ ಅಡ್ವಾಣಿ, ಆಗಿನ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ವೆಂಕಯ್ಯ ನಾಯ್ಡು ಭಾಗವಹಿಸಲಿದ್ದ ಸಮಾವೇಶ ಜನರಿಲ್ಲದೆ ಫ್ಲಾಪ್ ಆದರೆ ಮುಖಭಂಗವಾಗುತ್ತದೆ ಎಂಬ ಕಾರಣಕ್ಕೆ ಕ್ರೌಡ್ ಪುಲ್ಲರ್ ಆಗಿದ್ದ soundarya ಅವರು ಬೇಕೇ ಬೇಕು ಎಂದು ಅಲ್ಲಿನ ಮುಖಂಡರು ಡಿಮ್ಯಾಂಡ್ ಮಾಡುತ್ತಿದ್ದರು. ಅದರಲ್ಲೂ ಬಿಜೆಪಿ ಅಭ್ಯರ್ಥಿ ಚೆನ್ನಮನೇನಿ ವಿದ್ಯಾಸಾಗರ್ ರಾವ್ ಅವರಂತೂ ಮಹಿಳೆಯರ ಮನಗೆಲ್ಲಲು soundarya ಬೇಕೇ ಬೇಕು ಎಂದು ಪಟ್ಟು ಹಿಡಿದಿದ್ದರು. ಆಂಧ್ರಾದ್ಯಂತ ಭಾರೀ ಜನಪ್ರಿಯತೆ ಗಳಿಸಿದ್ದ soundarya ಬಂದರೆ ತಮ್ಮ ಗೆಲುವಿಗೂ ಸಹಕಾರಿ ಎಂಬುದು ಅವರ ನಂಬಿಕೆಯಾಗಿತ್ತು. ಹೀಗಾಗಿ ತಡರಾತ್ರಿ ದೆಹಲಿಯಿಂದ ಅನಂತಕುಮಾರ್ ಅವರಿಗೆ ಫೋನ್ ಕರೆ ಬಂದಿತ್ತು. ಕಳಿಸುವುದಾಗಿ ಅನಂತ್ ಕೂಡ ಒಪ್ಪಿಬಿಟ್ಟಿದ್ದರು. ಹೀಗಾಗಿ ಅವರು ಬೆಳ್ಳಂಬೆಳಗ್ಗೆ soundarya ಅವರನ್ನು ಒತ್ತಾಯಪೂರ್ವಕವಾಗಿ ಹೊರಡಿಸಿದ್ದರು. ಬೆಳಗ್ಗೆ 10 ಗಂಟೆ ಸುಮಾರಿಗೆ ಬೆಂಗಳೂರಿನ ಮನೆಯಿಂದ ಹೊರಟ soundarya ಅವರ ಜೊತೆ ತಾಯಿ ಮಂಜುಳಾ, ಸಹೋದರ ಅಮರ್ನಾಥ್, ಅತ್ತಿಗೆ ನಿರ್ಮಲಾ, ಅವರ ಮಕ್ಕಳು, ಕುಟುಂಬದವರಿದ್ದರು. ಅವರು ಜಕ್ಕೂರು ವಾಯುನೆಲೆ ಸೇರುವ ವೇಳೆಗೆ ಅಲ್ಲಿ ಅಗ್ನಿ ಏವಿಯೇಷನ್ ಸಂಸ್ಥೆಗೆ ಸೇರಿದ ಸಿಂಗಲ್ ಎಂಜಿನ್ನ 4 ಸೀಟುಗಳ ಸೆಸ್ನಾ 180 ವಿಮಾನ ಹಾರಾಟಕ್ಕೆ ಸಿದ್ಧವಾಗಿ ರನ್ವೇ ಮೇಲೆ ನಿಂತಿತ್ತು. ವಿಮಾನಯಾನ ಸಚಿವರಾಗಿದ್ದ ಅನಂತಕುಮಾರ್ ಅವರು ಫ್ಲೈಯಿಂಗ್ ಕ್ಲಬ್ ನಡೆಸುವ ಮಹಿಳಾ ಉದ್ಯಮಿಯೊಬ್ಬರ ಮೂಲಕ ತುರ್ತಾಗಿ ಆ ವಿಮಾನ ಅರೇಂಜ್ ಮಾಡಿದ್ದರು. ಅಗ್ನಿ ಏವಿಯೇಷನ್ ಮಾಲೀಕ ಕ್ಯಾಪ್ಟನ್ ಅರವಿಂದ್ ಶರ್ಮಾ soundarya ಅವರನ್ನು ಹೈದರಾಬಾದ್ಗೆ ಡ್ರಾಪ್ ಮಾಡಿ ಬರುವಂತೆ ತಮ್ಮ ಸಿಬ್ಬಂದಿಗೆ ಸೂಚಿಸಿದ್ದರು. 1955ರಲ್ಲಿ ತಯಾರಾಗಿ 1991ರಲ್ಲಿ ಭಾರತಕ್ಕೆ ಆಮದಾಗಿ 3 ಕೈ ಬದಲಾಗಿದ್ದ ಸರಿಸುಮಾರು 7,000 ಗಂಟೆ ಹಾರಾಟ ನಡೆಸಿದ್ದ ವೃದ್ಧಾಪ್ಯಕ್ಕೆ ಬಿದ್ದ ಆ ವಿಮಾನವನ್ನು soundarya ಡ್ರಾಪ್ ಮಾಡಲು ಕಳಿಸಲಾಗುತ್ತಿತ್ತು. ಅಣ್ಣ ಅಮರ್ನಾಥ್, ಹಿಂದೂ ಜಾಗರಣ ವೇದಿಕೆಯ ರಮೇಶ್ ಕದಂ ಜೊತೆ ವಿಮಾನ ಏರಿದ soundarya ಹೋಗಿ ಬರುವುದಾಗಿ ಹೇಳಿ ಅಲ್ಲಿದ್ದ ತಮ್ಮ ಕುಟುಂಬದವರತ್ತ ಕೈ ಬೀಸಿದ್ದರು. 11 ಗಂಟೆಗೆ ಸರಿಯಾಗಿ ದೊಡ್ಡ ಶಬ್ದ ಮಾಡುತ್ತಾ ರನ್ವೇ ಮೇಲೆ ಓಡುತ್ತಾ ಓಡುತ್ತಾ ನಭಕ್ಕೆ ಜಿಗಿದ ವಿಮಾನ 5 ನಿಮಿಷಗಳಲ್ಲೇ ಸ್ಫೋಟಿಸಿ ಧಗಧಗನೆ ಉರಿಯುತ್ತಾ GKVK ಕ್ಯಾಂಪಸ್ಗೆ ಬಿದ್ದಿತ್ತು. ಅದರೊಳಗಿದ್ದ ಪೈಲಟ್ ಜಾಯ್ ಫಿಲಿಪ್ ಸೇರಿ 4 ಸಜೀವ ದಹನವಾಗಿದ್ದರು. ದಕ್ಷಿಣ ಭಾರತದ ಖ್ಯಾತ ನಟಿ soundarya, 2 ತಿಂಗಳ ಗರ್ಭಿಣಿಯಾಗಿದ್ದ soundarya ಈಗಿದ್ದರೂ ಈಗಿಲ್ಲ ಎಂಬಂತೆ ಎಲ್ಲರಿಂದ ದೂರವಾಗಿ ದುರಂತ ಅಂತ್ಯ ಕಂಡಿದ್ದರು.
Soundarya ಸಾವಿನ ಬಗ್ಗೆ ಆಗ ತಮ್ಮ ಆಯ್ ಬೆಂಗಳೂರು ಪತ್ರಿಕೆಯಲ್ಲಿ ಎಕ್ಸ್ಕ್ಲೂಸಿವ್ ಲೇಖನ ಮಾಡಿದ್ದ ಅಕ್ಷರ ಮಾಂತ್ರಿಕ ರವಿ ಬೆಳಗೆರೆ soundarya ಅವರಿಗೆ ಬಂದ ಆ ಫೋನ್ ಕರೆಯ ಮಾಹಿತಿಯನ್ನು, ಸಾವಿನ ರಹಸ್ಯವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದರು. ಅತ್ತೆಯನ್ನು ಬೀಳ್ಕೊಡಲು ಬಂದಿದ್ದ ಅಮರ್ನಾಥ್ ಪುತ್ರಿ ಜಕ್ಕೂರು ವಾಯುನೆಲೆಯಲ್ಲಿ ನಿಂತಿದ್ದ ಸೆಸ್ನಾ 180 ವಿಮಾನವನ್ನು ನೋಡುತ್ತಲೇ ಇದ್ಯಾವುದೋ ಡಕೋಟಾ ವಿಮಾನ ಅಂತ ಅಂಗಿಸಿದ್ದಳಂತೆ. ಪುಟ್ಟ ಸೊಸೆಯನ್ನು ಪ್ರೀತಿಯಿಂದಲೇ ಗದರಿದ್ದ soundarya ನಗುತ್ತಾ ವಿಮಾನ ಏರಲು ಹೊರಟಿದ್ದರಂತೆ. ಪುಟ್ಟ ಮಗುವಿನ ಮಾತು ಅಂತ್ಯದ ಕೊನೆಯ ಸಂಕೇತವಾಗಿತ್ತು ಎಂದು ರವಿ ಬೆಳಗೆರೆ ಆಗ ಬರೆದುಕೊಂಡಿದ್ದರು. soundarya ದುರಂತ ಅಂತ್ಯ ಹಾಗೆ ಆಗಿತ್ತು. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.